ಆದ್ದರಿಂದ ಕ್ಷತ್ರಿಯ ಧರ್ಮದ ಮರ್ಮವನ್ನು ಚೆನ್ನಾಗಿ ಅರಿತುಕೊಂಡವಳಿದ್ದಾಳೆ. ನಾನು ಎಲ್ಲಿಯಾದರೂ ಯುದ್ಧಕ್ಕೆ ಹೊರಟವ ಹೇಡಿಯಾಗಿ ಕುಳಿತುಕೊಂಡ ನಾಳೆ ಏನಾಗ್ತದೆ? ಹೋಗ್ಬೇಕು ಯುದ್ಧಕ್ಕೆ.
ಮಗನೇ, ನೀ ಎಷ್ಟು ಹೇಳಿದರೂ ಕೇಳುವುದಿಲ್ಲ. ನಾನಂತೂ ಸಮಾಧಾನದಿಂದ ಆಶೀರ್ವದಿಸಿ ಹೋಗು ಅಂತ ಹೇಳುವವಳಲ್ಲ.
ಹೊರಡಬೇಕು.
ಸಾಧ್ಯವೇ ಇಲ್ಲ, ಇದು ಸರಿಯಲ್ಲ, ನೀತಿಯಲ್ಲ ಅಂತ ಹೇಳ್ತಾ ಇದ್ದೆ.
ಅಮ್ಮ ಅಮ್ಮ, ಹೋಗಲೇಬೇಕು ಯುದ್ಧಕ್ಕೆ. ನಿನ್ನ ಮಗನಿಗೆ ಇಂಥ ಅವಕಾಶ ಮತ್ತೊಂದ್ಸಲ ಸಿಗುವುದಿಲ್ಲ. ಇಂಥ ಅವಕಾಶ ನಾನು ಯಾವ ಕಾಲಕ್ಕೂ ಕಳೆದುಕೊಳ್ಳುವುದಿಲ್ಲ. ಆಶೀರ್ವದಿಸಿ ಕಳಿಸಿಕೊಂಡು ನಿನ್ನ ಮಗನಾಗಿ ನಾನು ಉಳಿತೇನೆ. ಚಂದ್ರವಂಶದ ಕುಡಿಯಾಗಿ ನಾನು ಉಳಿಬೇಕಿದ್ರೆ ಈ ಯುದ್ಧದಲ್ಲಿ ನಾನು ಪಾಲುಗಾರನಾಗಲೇಬೇಕು. ಒಬ್ಬೊಬ್ಬ ಶತ್ರುಗಳನ್ನು ಕತ್ತರಿಸಿ ಕತ್ತರಿಸಿ ಹಾಕ್ತೇನೆ. ರಣಚಂಡಿಯಂತೆ ಮೆರೆಯುತ್ತೇನೆ. ಅಜೇಯ ವೀರನಾಗಿ ಮೆರೆಯುತ್ತೇನೆ. ಮುಂದೆ ಧರ್ಮರಾಜಾದಿ ಪಾಂಡವರಿಗೆ ಹಸ್ತಿನಾವತಿ ಒಡೆತನ ನಾನು ಕೊಡಿಸ್ತೇನೆ, ನಾನು ಕೊಡಿಸ್ತೇನೆ.
ಮಗನೇ, ಎಷ್ಟು ಹೇಳಿದರೂ ಕೇಳದೆ ಹಠದಿಂದ ಹೆಜ್ಜೆ ಮುಂದಿಟ್ಟಿರುವೆಯಲ್ಲ, ಹೋಗುವುದು ಸಿದ್ಧವೇ?
ಹೌದು, ಹೋಗಲೇಬೇಕು.
ಒಳ್ಳೆಯದು. ಹಾಗಾದರೆ ಈ ಕೊನೆಯ ಗಳಿಗೆಯಲ್ಲಿ ತಾಯಿಯಾಗಿ ನಿನ್ನಲ್ಲಿ ಒಂದು ಮಾತನ್ನು ನಾನು ಕೇಳುತ್ತಾ ಇದ್ದೇನೆ, ಬೇಡುತ್ತಾ ಇದ್ದೇನೆ ಮಗನೇ.
ಏನಮ್ಮ ಏನು ಏನಮ್ಮ ಹಾಗನ್ನಬಾರದು ನೀನು. ನೀನು ಹೆತ್ತ ಮಗ ನಾನು. ಬೇಡುವುದೇನು ಕೇಳುವುದೇನು? ಕಾಲಲ್ಲಿ ತುಳಿದು ತೋರಿಸು, ತಲೆಯಲ್ಲಿ ಹೊತ್ತು ಮೆರೆಯುತ್ತೇನೆ, ಹೊತ್ತು ಮೆರೆಯುತ್ತೇನೆ. ನಾನು ನಿನ್ನ ಕಂದ, ನೀನು ಹೆತ್ತವ ನಾನು.
ನನ್ನ ಆಸೆಯನ್ನು ಪೂರೈಸ್ತೀಯಾ?
ಖಂಡಿತ.
ಹಾಗಾದರೆ ಬೇರೇನೂ ಬೇಕಾಗಿಲ್ಲ ಮಗನೇ.
ಹೇಳು ಅಮ್ಮ.
ಹೋದಂತಹ ನೀನು ಮರಳಿ ಬರುವುದಿಲ್ಲ ಎಂಬುದನ್ನು ಸ್ಪಷ್ಟವಾಗಿ ನಾನು ತಿಳಿದವಳು. ಆ ಬಳಿಕ ಪುತ್ರ ಶೋಕದಿಂದ ಎದೆ ಎಳೆದುಕೊಂಡು ನಾನು ಯಾಕೆ ಸಾಯಬೇಕು? ಅದಕ್ಕೆ ಮೊದಲಾಗಿಯೇ ನಿನ್ನ ಮುಂದೆಯೇ ನಗು ನಗುತ್ತಾ ಪ್ರಾಣ ಬಿಟ್ಟರೆ ನನಗದೇ ಸಮಾಧಾನ. ಆದ್ದರಿಂದ ಶತ್ರುಗಳನ್ನು ಕತ್ತರಿಸುವುದಕ್ಕಾಗಿ ಕೈಯಲ್ಲಿ ಕತ್ತಿಯನ್ನು ಹಿಡಿದಿದೆಯಲ್ಲ, ಆ ಕತ್ತಿಯಿಂದ ನನ್ನ ತಲೆಯನ್ನು ಕತ್ತರಿಸು, ಆಮೇಲೆ ಹೋಗು.
ತಡೆವರೆ ಎಲೆದಾಯೆ, ತಡೆವರೆ ಎಲೆದಾಯೆ, ಈ ಬರಿ ನುಡಿವರೆ ಅಮ್ಮ, ಈ ಬರಿ ನುಡಿವರೆ ತಡೆವರೆ ನುಡಿವರೆ ತಡೆವರೆ ನುಡಿವರೆ.
ರಣವನ್ನು
ಜೈದು ರಣವನ್ನು ಜೈದೆಂದೊಡನೆ ಕಳುಗದೆ ಮರುವರೆ.
ರಣವನ್ನು ಗೈದೊಡನೆ ಕಳುಗದೆ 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 ಮರುಗುವರೆ ಅಮ್ಮ, ಮರುಗುವರೆ ಅಮ್ಮ ತಾಯೇ, ತಡೆವರೆ ಮರುಗುವರೆ ಇಂದು ನುಡಿವರೆ ಜನನಿ ಅಮ್ಮ ಅಮ್ಮ ಜನನಿ ಅಮ್ಮ.
ಪಾಯಸ ತಿನ್ನಬೇಕು ಅಂತ ಬಾಯಿ ಕಳಚಿಕೊಂಡು ಹೋದಾಗ ಕಾದ ಸಟ್ಟುಕೊಂಡು ಬಾಯಿಗೆ ತುತ್ತಿದ ಹಾಗೆ. ಇನ್ನೇನು ಅರ್ಧ ಗಳಿಗೆಯಲ್ಲಿ ರಣಕ್ಷೇತ್ರವು ಸೇರಿಕೊಳ್ತೇನೆ, ಹೊರದಾರುಳಿಲು ಕಲುತ್ತೇನೆ, ನನ್ನ ಕೀರ್ತಿಯನ್ನು ಬಾನತ್ತರಕ್ಕೆ ಹಾರಿಸ್ತೇನೆ, ವೀರಾಭಿಮನ್ಯುವಾಗಿ ಬರುತ್ತೇನೆ, ಶೂರಾಭಿಮನ್ಯುವಾಗಿ ಬರುತ್ತೇನೆ. ಹೇಗೆ? ನನ್ನಮ್ಮನ ಆಶೀರ್ವಾದದಿಂದ. ಏನಮ್ಮ, ನಾನು ರಣಕ್ಷೇತ್ರವನ್ನು ಸೇರಿಕೊಳ್ಬೇಕಿದ್ರೆ ನಿನ್ನ ಕಂಠ ಕತ್ತರಿಸಿ ಹೋಗಬೇಕೆ? ಏನಮ್ಮ, ನಾನು ಪರಶುರಾಮ ಅಂತ ತಿಳ್ಕೊಂಡಿದ್ಯಾ? ಪರಶುರಾಮನಾದ ಹೆತ್ತ ತಾಯಿಯ ತಲೆಯನ್ನು ಕಡಿದು ಕೂಡ ಮತ್ತೆ ಪುನಃ ಜೀವಿಸಿಕೊಂಡಿದ್ದಾನೆ. ಹೇ, ನನಗದು ಸಾಧ್ಯ ಇಲ್ಲ, ನಾನು ಅದನ್ನು ಎಂದಿಗೂ ಮಾಡುವನಲ್ಲ. ಆದ್ರೆ ನೀನು ಸರಿಯಾಗಿ ಆಲೋಚನೆ ಮಾಡಿಕೊ, ನಿನ್ನ ಯೋಗ್ಯತೆ ಏನು, ನಾನು ಎಂಥವನು, ನೀನೆಂಥ ಮಗನು ಹೆತ್ತಿದ್ದಿ, ಎಂಥ ನೆಲದಲ್ಲಿ ನಿಂತಿದ್ದಿ, ಇದನ್ನು ಸರಿಯಾಗಿ ಆಲೋಚನೆ ಮಾಡಿಕೊ. ವಿಶಾಲವಾದ ಯದುವಂಶದಲ್ಲಿ ಹುಟ್ಟಿಕೊಂಡಿದ್ದಿ, ಅಕಳಂಕವಾದ ಚಂದ್ರವಂಶವನ್ನು ಬೆಳಗುವುದಕ್ಕೆ ಬೇಕಾಗಿ ಸೇರಿಕೊಂಡವಳು ನೀನು. ವೀರಪುತ್ರನು ಪಡೆದುಕೊಂಡಿದ್ದಿ. ಗಂಡುಗಲಿ ಪಾರ್ಥನ ಧರ್ಮಪತ್ನೇನು? ಕೃಷ್ಣನಲ್ಲಿ ಸೆಣಸಿ ಹರನಲ್ಲಿ ಕಾದಾಡಿ ಗಂಡುಗಲಿ ಪಾರ್ಥನೆಂದು ಪ್ರಸಿದ್ಧಿ ಪಡೆದಂತಹ ಪಾರ್ಥ ಮಹಾಶಯರ ಧರ್ಮಪತ್ನಿಯಾಗಿ ನೀನು ಹೀಗೆ ಅಳುವುದೇ? ನೀನಂತದ್ದೇ ಆರು ದೋಷಗಳಿಲ್ಲದ ವೀತ ಭಯನಾಗಿ ಹುಟ್ಟಿದ
ಜನನಿಯ ಪಾದರಜವನು ಪಾದರಜವನು ಸುರಿವ ಕಂಬನೆಯ ಕಂಬನಿಯ ಕೆರಗಿದ ಒರದಿ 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 ಒರೆದಿ ಜನನಿಯ ಪಾದ ರಜವನು ಶಿರದೊಳಂತು ಮಾಡನಾಗ ಮಾಡನಾಗ ಹೊರನಾಗ.
ನನ್ನ ಮರುಮಗರು ಕಾಣುತ್ತಾ ಕಾಣುತ್ತಾ ಇದ್ದಾಗೆ ಅಮ್ಮ ಗೊಳೋ ಎಂದು ಅಳುವುದಕ್ಕೆ ಪ್ರಾರಂಭಿಸಿದ್ದಾರೆ. ಅದು ಬಿಟ್ಟು ನನ್ನ ಅಮ್ಮನಿಗೆ ಬೇರೆ ಏನೂ ಗೊತ್ತಿಲ್ಲ. ನನ್ನ ಮಗ ಏಕೆ ಹೊರಟಿದ್ದ, ನಾವು ಮಾಡಬೇಕಾದ್ದು ಏನು ಎಂಬುದು ನನ್ನಮ್ಮನಿಗೆ ಅರ್ಥವಾಗುವುದಿಲ್ಲ. ಅಳುವುದೊಂದೇ ಗೊತ್ತು. ನಾನು ಛಲದಂಕನಾಗಿ ಉಳಿಬೇಕು, ಮಗನೊಬ್ಬನು ವೀರಪುರುಷನಾಗಿ ಬದುಕಬೇಕು ಎಂಬಂತ ಬಯಕೆ ತನ್ನ ತಾಯಿಗಿಲ್ಲ. ಮಗನನ್ನು ಹೆತ್ತಿದ್ದೇನೆ, ಮಗ ಉಳಿಬೇಕು, ಇದೊಂದೇ. ಹುಟ್ಟಿದ ಮಗನೇನು ಮಾಡಿದ ಎಂದು ಯಾರಾದ್ರೂ ಕೇಳಿದ್ರೆ ಹೇಳುವುದಕ್ಕೆ ನಿನಗೆ ಅಗತ್ಯವಿಲ್ವಲ್ಲ, ನಾಲಿಗೆ ಬರುವುದಿಲ್ವಲ್ಲ. ನಮ್ಮಜ್ಜಿ ಕುಂತಿದೇವಿಯನ್ನು ಆಲೋಚನೆ ಮಾಡಿಕೊ. ಪತಿ ಸತ್ತರೂ ಪಂಚ ಪಾಂಡವರನ್ನು ಕಾಪಾಡಿಕೊಂಡು ಬಂದವಳು ಅಜ್ಜಿ ಆಗಿದ್ದಾಳೆ. ವಿದುರಾ ದೇವಿ ಎಂಬಂತ ಕ್ಷತ್ರಿಯಾಣಿ ಒಬ್ಬಳು, ಒಬ್ಬನೇ ಒಬ್ಬ ಮಗ ಸಹದೇವ. ಶತ್ರುಗಳು ಮೈ ಮೇಲೆ ಬಂದಾಗ ಸೋತು ಹಿಂದೆ ಬಂದಂತ ಮಗನನ್ನು ಹೇಡಿ ಮಗ ಹೇಡಿ ಮಗ ಎಂದು ಹೇಳಿಬಿಟ್ಟಿದ್ದಾಳೆ. ಅಮ್ಮ, ಅದನ್ನೇ ಈಗ ಹೇಳ್ತಾ ಇದ್ದೇನೆ, ನೀನು ಹೇಡಿ ಮಗನನ್ನು ಯಾವ ಕಾಲಕ್ಕೂ ಹೇರಲಿಲ್ಲ. ಆದ್ದರಿಂದ ನಾನು ಕೇಳ್ತಾ ಇರೋದು ಬೇರೆ ಯಾವುದು ಅಲ್ಲ, ನನಗೆ ನೀನು ಆಶೀರ್ವಾದ ಕೊಡಬೇಕು. ನಿನ್ನ ಆಶೀರ್ವಾದ ಬಲೆಯಿಂದ ಖಂಡಿತವಾಗಿ ನಾನು ಜಯವನ್ನು ಪಡಿತೀವಂತ ವಿಶ್ವಾಸ ನನಗಿದೆ. ಆಶೀರ್ವಾದ ನನ್ನಮ್ಮ ಆಶೀರ್ವಾದ ಕೊಡುವುದಿಲ್ಲ. ಕಪಾಲದಲ್ಲಿ ಕಣ್ಣ ನೀರ ಧಾರೆಯನ್ನೇ ಸುರಿಸಕ್ಕೆ ಪ್ರಾರಂಭಿಸಿದ್ದಾರೆ. ಯಾಕೆ ನನ್ನಮ್ಮ ಈ ರೀತಿಯಾಗಿ ಅಳ್ತಾ ಇದ್ದಾರೆ ಯಾಕೆ? ನನಗೆ ಅರ್ಥವಾಯಿತು. ಈ ಲೋಕದಲ್ಲಿ ಕೆಟ್ಟ ಮಕ್ಕಳಾದ ಹುಟ್ಟಿಕೊಡ್ತಾರೆ, ಕೆಟ್ಟ ತಾಯಿಯನ್ನು ಯಾವ ಕಾಲಕ್ಕೂ ಹುಟ್ಟಿಕೊಡುವುದಿಲ್ಲ. ಇದ್ದ ಒಬ್ಬ ಮಗನನ್ನು ಉಳಿಸಿಕೊಡ್ಬೇಕು ಅಂತ ಹೆತ್ತ ತಾಯಿ ಆಶೀರ್ವಾದ ಮಾಡಿದ್ರೆ ಅದು ಅಪರಾಧವೇನೂ ಅಲ್ಲ. ಆದ್ರೆ ಮಗನೇನು ಮಾಡಿದ ಎಂದು ಕೇಳಿದೆ ಉತ್ತರ ಕೊಡೋದಕ್ಕೂ ಯಾವುದಾದ್ರೂ ಒಂದು ದಾರಿ ಬೇಕೇ ಬೇಕು. ಆದ್ದರಿಂದ ಹೇಳ್ತಾ ಇದ್ದೇನೆ, ನನಗೆ ಆಶೀರ್ವಾದ ಕೊಡು, ಆಶೀರ್ವಾದ ಕೊಡು, ಆಶೀರ್ವಾದ. ಆಶೀರ್ವಾದ ಕೊಡುವುದಿಲ್ಲ ಅಂತ ತಿಳ್ಕೊಂಡು ನಾನು ಸುಮ್ಮನೆ ಉಳಿದಕ್ಕೆ ಸಾಧ್ಯವಿಲ್ಲ. ರಣಕ್ಷೇತ್ರಕ್ಕೆ ಹೋಗಲೇಬೇಕು, ಶತ್ರುಗಳನ್ನು ದಮನವಹಿಸಲೇಬೇಕು. ಹೌದು, ನನ್ನಮ್ಮನ ಮೇಲೆ ಪ್ರೀತಿ ಇದೆ, ಭಕ್ತಿ ಇದೆ. ನನ್ನಮ್ಮ ನಿತ್ತಂತ ಪಾದ ಅಡಿಲುತ್ತಾ ಧೂಳನ್ನು ಹಣೆಗೆ ಹಚ್ಚಿಕೊಡ್ತೇನೆ. ಮಾತೃಭಕ್ತಿಗೆ ಕಲಶವನ್ನಿಡ್ತಾನೆ. ತಾಯಿಯವರಿಗೆ ಮೂರು ಪ್ರದಕ್ಷಿಣೆ ಬಂದು ರಣಕ್ಷೇತ್ರ ಸೇರಿಕೊಡ್ತೇನೆ.